Guys, welcome back to my new vlog. ನಾವಿವತ್ತು ಆದಿಚುಂಚನಗಿರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಬ್ಬರೇ ಹೋಗ್ತಾ ಇರೋದು. ತುಂಬ ಜನ ಪ್ಲ್ಯಾನ್ ಹಾಕಿದ್ರಿ, ಆದರೆ ಹೋಯ್ತಾ ಇರೋದೇ ಇಬ್ಬರು. ಏನೂ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್ಗಳು ಯಾವಾಗಲೂ ಟೈಮ್ ಇರಲ್ಲ. ಅವ್ರ ಟೈಮ್ಗಳಿದ್ದಾಗ ನಾವು ಹೋಗ್ಬೇಕು, ನಾವೇ ಅಡ್ಜಸ್ಟ್ ಆಗಬೇಕು. ಪರವಾಗಿಲ್ಲ, ನಮ್ಮ ಟೈಮ್ ಬಂದಾಗ ನಾವು ಇದೇ ಹೇಳೋದು. ಗೈಸ್, ಟೋಲ್ ಹತ್ರ ಬಂದಾಯಿತು, ಹೊರಟಿದ್ದೀರಿ. ಟೋಲ್ ಇಸ್ಕೊಂಡಿದ್ದೀರಿ. ಹೋಗೋಣ ಬನ್ನಿ ಗೈಸ್. ಅವಾಗಲೇ ಹೇಳೋದು ಮರ್ತೋಗ್ಬಿಟ್ಟೆ, ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಡ್ರೈವ್ ಮಾಡಿ, ಹಂಗೆ ಮಾಡಬೇಡಿ. ನಾವು ಸುಮ್ಮನೆ ಮನೆಯಿಂದ ಬರ್ತಿದ್ನಲ್ಲ, ಲಾಗ್ ಮಾಡ್ತಿದ್ದೆ ಅಂದ್ಬಿಟ್ಟು ಹೆಲ್ಮೆಟ್ ಹಾಕಿರ್ಲಿಲ್ಲ. ಎಲ್ಲ ಹೆಲ್ಮೆಟ್ ಹಾಕೊಂಡು ಗಾಡಿ ನೋಡಿಸಿ ಅಷ್ಟೇ. ಈಗ ನೈಸ್ ರೋಡ್ ಎತ್ತಿದ್ದೀರಿ, ಹೋಗೋದಷ್ಟೇ. ನೆಲಮಂಗಲ ಬಂದಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಟ್ರೀ ಬೇಕು, ನೆಲಮಂಗಲ ಬಂದಿದ್ದೀರಿ. ಹೈವೇ ಇವಾಗ ಒಂದೇ ರೋಡ್ 80 ಕಿಲೋಮೀಟ್ರ್ ಹೋಗ್ಬಿಟ್ಟು ಬರೋದು. ಗೈಸ್, ಇವಾಗ ಇಷ್ಟೊತ್ತು ನನ್ನ ಫ್ರೆಂಡ್ ಓಡಿಸ್ತಾ, ಇವಾಗ ನಾನು ಓಡಿಸ್ತೀನಿ. ಅವನೇ ನನ್ನ ಫ್ರೆಂಡು. ಇವಾಗ ನಾವು ಹೋಗೋಣ ಬನ್ನಿ. ಬೆಳಕಾಗೋಗಿಲ್ಲ. ಹಾಂ, ಈಗ ಕರೆಕ್ಟಾಗಿದೆ, ಹೋಗೋಣ. ಗೈಸ್, ಇನ್ನೂ ಒಂದು 40 ಕಿಲೋಮೀಟರ್ಸ್ ಐತೆ. ಸೂಪರ್ ಬೈಕ್ಸ್ ಮೇಲೆ ಸೂಪರ್ ಬೈಕ್ಸ್. ನಾವು ಯಾವಾಗ ತೊಗೊಂತೀರ ಸೂಪರ್ ಬೈಕ್ಸ್. ಅಬ್ಬಾ ಸ್ವಾಮಿ. ಏನೋ ಕಾಣಿಸ್ತಾ ಇದೆನೋ?
ಬ್ಲ್ಯಾಕ್ ಹೊಡಿಬೇಕು ಸ್ಯಾಡ ಹಿಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ್.
ಹೌದಾ? Morning views.
ಕ್ಯಾಮ್ರಾದಲ್ಲಿ ಸನ್ನಿಂದ ಫೋಟೋ ತೆಗಿ, ಎಷ್ಟು ಮಾತ್ರ ಬರುತ್ತೆ.
ನಮ್ದು ಅಯ್ಯ ಪೂಜಾನೆ, ಬರೋ ನಾವು ಹೋಗೋಣ, ವೀ ಅಂತ ಹೋಗೋಣ ಬರೋ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಂಡೆ ಅಂದ್ರೆ ಫುಲ್ಲು ಇದು ಬರ್ತಾರಪ್ಪ, ಅದಕ್ಕೆ ರೈಡ್ಸ್ ಬರ್ತಾರೆ, ಅದಕ್ಕೆ ಎಷ್ಟೊಂದು ಸೂಪರ್ ಬೈಕ್ಸ್ಗಳು. ಸರಿ ಗೈಸ್, ಬನ್ನಿ ಹೋಗೋಣ ಇವಾಗ ಸೀದಾ ದೇವಸ್ಥಾನಕ್ಕೆ. ಇನ್ನೊಂದು 40 ಕಿಲೋಮೀಟರ್ಸ್ ಐತೆ, ಅಲ್ಲಿಂದ ಲಾಕ್ ಕಂಟಿನ್ಯೂ ಮಾಡ್ತೀನಿ.
One hour later.
Guys, finally ಬಂದಿದ್ದೀರಿ ಆದಿಚುಂಚನಗಿರಿ ಟೆಂಪಲ್ಗೆ. ಮಸ್ತಾಗಿದೆ ದೇವಸ್ಥಾನ. ಇದು ಪ್ಲೇಸು ರೋಡೆಲ್ಲ ಸಗಲ ಮಾಡಿದ್ದಾರೆ. ಟೆಂಪಲ್ ಅಲ್ಲಿದೆ ಬೆಟ್ಟದ ಹತ್ರ. ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಳ್ಳೋಣ. ಗೈಸ್, ಫೈನಲಿ ಬಂದ್ರಿ ಆದಿಚುಂಚನಗಿರಿ ಟೆಂಪಲ್ಗೆ. ಹೋಗೋಣ. ಫುಲ್ಲು ಚಳಿ ಅಲ್ಲ, ಫುಲ್ ಚಳೀಲಿ ಬಂದ್ಬಿಟ್ರಿ. ಫುಲ್ ಚಳಿಗೆ ಚಳಿ ನಡುಗ್ತವನೆ ನನ್ನ ಫ್ರೆಂಡು. ಬನ್ನಿ ಹೋಗೋಣ. ಅಲ್ಲಿಂದ ಮಸ್ತಾಗೈತೆ ವ್ಯೂ, ಬಾ ಅಲ್ಲೋಗಿ ನೋಡೋಣ. ಟೆಂಪಲ್ ಮೇಲಿಂದ ನೋಡಿ ಹೆಂಗೈತೆ ಕಾಣಿಸುತ್ತೆ. ಇನ್ನೂ ಆ ಬೆಟ್ಟ ಬೇರೆ ಹತ್ಕೊಂಡು ಹೋಗ್ಬೇಕು. ಬೇಗ ದರ್ಶನ ಮಾಡ್ಕೊ ಬರೋಣ. ಬಾರೋ ಹೋಗೋಣ. ಸಖತ್ ಬಿಸಿಲು, ಆದ್ರೂ ಫುಲ್ ಚಳಿ. ಬನ್ನಿ ಹೋಗೋಣ ಹೋಗೋಣ. ಗೈಸ್, ಟೆಂಪಲ್ ಒಳಗಡೆ ಹೋಯ್ತಾ ಇದ್ದೀರಿ. ಅಯ್ಯೋ, ಫುಲ್ಲು ದೊಡ್ಡ ಟೆಂಪಲು. ಸುತ್ತಾಡ್ಕೊಂಡು ಹೋಗ್ಬೇಕು. ರಶ್ ಅವರೇ, ವಿಡಿಯೋ ಮಾಡಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ದೇವ್ರ ಹತ್ರ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಸೀದಾ ಹೊರಗೆ.
ಬಂದಾಗೆಲ್ಲ ಇಲ್ಲಿಗೆ ಹೋಗ್ಬೇಕು ಅನ್ಕೊಂತಿದ್ದೆ, ಹೋಗೋಕ್ಕಾಗಿಲ್ಲ. ಈ ಸರಿ ಹೋಗೋದೆ. ಫೋಟೋ ತೆಗೆಯೋದನ್ನು ನಿಷೇಧಿಸಲಾಗಿದೆ, ಅಲ್ಲಿಗೆ ವಿಡಿಯೋ ಮಾಡೋಕ್ಕಾಗಲ್ಲ.
ಬಾಪ, ಹೋಗ್ಬೇಕಾ ಇವಾಗ ಇಲ್ಲಿಗೆ?
ಹೋಗ್ಬಿಟ್ಟು ಬರೋಣ, ನೋಡಿಲ್ಲ, ಸುಮ್ಮನೆ ನೋಡಬೇಕು.
ಅಗೋ ಅಲ್ಲೇ ಐತೆ ನೋಡು ಅದೇ.
ಆಯ್ತು ಬಾ, ಒಂದ್ಸರಿ ಹೋಗ್ಬಿಟ್ಟು ಬರೋಣ. ವಿಡಿಯೋ ಮಾಡಂಗಿಲ್ವಂತೆ, ಇಲ್ಲೇ ಆಫ್ ಮಾಡೋಣ.
ಮತ್ತೆ ಅವ್ರು ಮಾಡ್ತಿರೋದು.
ದರ್ಶನ ಎಲ್ಲ ಆಯಿತು ಗೈಸ್. ಇವಾಗ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಫುಲ್ ಖಾಲಿ ಇದೆ, ಏನು ಜನ ಏನು ಅಷ್ಟೊಂದಿಲ್ಲ, ರಶ್ ಇಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ನೋಡಿ ಫುಲ್ಲು ಖಾಲಿ. ವೀಕೆಂಡಲ್ಲಿ ಜನ ಇರ್ತಾರೆ ಅಂದ್ಕೊಂಡ್ರಿ, ಫುಲ್ ಕಡಿಮೆ ಇದ್ದಾರೆ, ಆರಾಮಾಗಿ ಬಂದೋಗ್ಬೋದು. ಟೆಂಪಲ್ ಮಾತ್ರ ಸಖತ್ ದೊಡ್ಡದಾಗಿದೆ, ಚೆನ್ನಾಗಿದೆ. ಒಳಗಡೆ ಎಲ್ಲ ಅನ್ನ ಮಸ್ತಾಗಿದೆ. ಕುತ್ಕೊಂಡಿದ್ದೀರಿ ದರ್ಶನ ಆಗಿ.
ಏ ಲೆನ್ಸ್ಗೆ 399 ರೂಪಾಯಿ ಕೊಡ್ಬೇಕು.
ಗೈಸ್ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಇವಾಗ ಇಲ್ಲಿಂದ. ನೋಡಿ ಮೈನ್ ಹೊರಗಡೆ ಟೆಂಪಲ್ ಆದಿಚುಂಚನಗಿರಿ. ಇಲ್ಲಿಂದ ಸೀದಾ ಬಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಹೆಂಗಿದೆ ಟೆಂಪಲ್ಲು?
ಮಸ್ತು.
ಹಾಂ.
ಮಸ್ತು. ಇನ್ನು ಮೇಲೆ ಹೋಗಿ ನೋಡ್ಬೇಕು ನಾನು.
ಮೇಲೆ ಹೋಗೋಣ, ಎಲ್ಲ ನೋಡೋಣ, ಚೆನ್ನಾಗಿದೆ ಬೆಟ್ಟ. ಬನ್ನಿ ಗೈಸ್, ಮೇಲೆ ಮೆಟ್ಲು ಹತ್ಕೊಂಡು ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಫುಲ್ ಸೈಲೆಂಟಾಗೈತೆ. ಬರ್ಡ್ ಸೌಂಡ್ ಕೇಳಿಸ್ತೈತಾ? ಹಾಂ ಬಾ, ಫುಲ್ಲು ಮೇಲೆ ಹೋಗಿ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ.
ಅಲ್ಲಿ ಬರ್ದಾರೆ ಕತ್ಲೆ ಭೈರವ ಅಂತ.
ಸಖತ್ ಕ್ರೇಜಿ ಆಗೈತಲ್ಲ ಪ್ಲೇಸು. ನೋಡಿ ಬಾ. ಅಬ್ಬಾ. ಓಹೋ, ಅಯ್ಯೋ ಸುಸ್ತೇ ಆಗೋಯ್ತು ಹತ್ತಿ ಹತ್ತಿ. ಬಾ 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 ಬಾ.
ಗೈಸ್, ಫುಲ್ಲು ಬೆಟ್ಟದ ಮೇಲೆ ಇದ್ದೀರಿ, ಸಖತ್ತಾಗೈತೆ. ಫುಲ್ ಸುಸ್ತಾಗೋಗ್ಬಿಟ್ಟ ಅವ್ನು ಮೆಟ್ಲತ್ತಷ್ಟಿಗೆ. ನಾನು ಫುಲ್ಲು ಎನರ್ಜಿ ಆಗಿದ್ದೀನಿ, ಬೂಸ್ಟ್ ಕುಡಿತೀನಿ ನಾನು ದಿನ, ಅದಕ್ಕೆ. ಇಲ್ಲಿ ನೋಡಿ, ಫುಲ್ಲು ವೀಕ್ ಆಗೋಗ್ಬಿಟ್ಟಿದ್ದಾನೆ.
ಕಾಂಪ್ಲಾನ್ ಕುಡಿತೀನಿ ಅದಕ್ಕೆ.
ಕೌಂಟ್ರು ಚೆನ್ನಾಗಿ ಕೊಡ್ತೀಯೋ? ಸಾಕು ಬಾ, ಕುತ್ಕೊಂತಾನ ಅಲ್ಲಲ್ಲೇ. ಹಾಂ ಹಾಂ ಹಾಂ. ಇದ್ರೊಳಗಡೆ ಹೋಗ್ಬೇಕಣ್ಣ. Full crazy. ಅಷ್ಟೇನಾ ದೇವ್ರಾ? ಬಂದೆ ಬಂದೆ.
ಈಗ.
ಹಾಂ, ಕಾಣಿಸ್ತು. ಬಿಡು ಬಿಡು ಬಿಡು, ಸಾಕು ಬಿಡು.
ಬಾ, ಹೊರಗಡೆ ಹೋಗೋಣ.
ಏಯ್, ಸಾಕು ಬಿಡು, ಅಲ್ಲಿ ಗಂಟ ಬೇಡ.
ಮತ್ತೆ ಹೊರಗಡೆ ಹೋಗೋಣ ಬಾರೋ. ನಿನ್ ಬ್ಲಾಕ್ ಕಂಪ್ಲೀಟ್ ಆದಂಗೆ ಬಾರೋ.
ನಡಿಯೋ. ಕ್ರೇಜಿ ಆಗಿದೆ ಗೈಸ್ ಇಲ್ಲಂತೂ.
20 minutes later.
ಹಿಲ್ಸಿಂದ ಹಿಂಗೆ ಕಾಣಿಸುತ್ತೆ ಗೈಸ್ ವ್ಯೂ ನೋಡೋಕ್ಕೆ. ಗಾಳಿ ಸೌಂಡ್ ನೋಡಿ, ಮಸ್ತಾಗಿದೆ.
ಹೋಗೋಣ
ಹ್ಞೂ.
ಅಲ್ಮೇಲೆ.
ಹಾಂ,
ಹಾಂ.
ನಡಿಯೋ.
ಇವು ಫೋಟೋ.
ಗೈಸ್, ಬೆಟ್ಟ ಎಲ್ಲ ಹತ್ಕೊಂಬಂದ್ರಿ. ಇವಾಗ ಊಟ ಮಾಡೋಕೆ ಹೋಗ್ಬೇಕು. ಇಲ್ಲೇ ಪ್ರಸಾದ ಕೊಡ್ತಾರೆ ದೇವಸ್ಥಾನದಲ್ಲಿ. ಅವನಿನ್ನೂ ಆ ಬೆಟ್ಟದ ಮೇಲೇ ಅವನೇ. ಅಲ್ಲ ಅಲ್ಲ, ಇಲ್ಲಿ ಇನ್ನೂ ಅಲ್ಲೇ ಅವನೇ. ನಿಧಾನಕ್ಕೆ ಬರಲಿ ಅಂದ. ನನಗೆ ಸುಸ್ತಾಗೋಯ್ತು, ಬೂಸ್ಟ್ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕೆ ಇಳ್ಕೊಂಬಂದ್ಬಿಟ್ಟೆ ನಾನು. ಫುಲ್ ಖಾಲಿ, ಜನನೇ ಇಲ್ಲ, ಫುಲ್ ಖಾಲಿ ಆಗೈತೆ. ಬನ್ನಿ ಹೋಗೋಣ, ಅವ್ನು ಬರೋ ಗಂಟ ವೆಯ್ಟ್ ಮಾಡಿ ಆಮೇಲೆ ಅವನ್ನೂ ಕರ್ಕೊಂಡು ಹೋಗೋಣ ಊಟ ಮಾಡೋಕ್ಕೆ. ಹಿಂದೆ ಇದ್ದೀನಿ, ನೋಡ್ದಾ? ಚೆನ್ನಾಗೈತಾ?
ಎಲ್ಲಿ ಮೇಲೆ ಹೋಗಿ ಬಿಟ್ರೆ ತಾನೇ, ಬಿಟ್ಬಿಟ್ಟು ಹೋಗ್ತೀನಿ ಅಂದ್ರೆ ಅರ್ಧ ದಾರಿಗೆ ಬಂದೆ ಮತ್ತೆ ವಾಪಸ್ಸು. ಇಲ್ಲ ಮೇಲೆ ಗಂಟನ ಹೋಗಿ ಬರ್ತಿದ್ದೆ.
ನಾನು ಕುಡ್ದಿರೋ ಬೂಸ್ಟೆಲ್ಲ ಇಳ್ದೋಗ್ಬಿಡ್ತು ಕಣೋ.
ನಾ ಹೋಗಿ ಬರ್ತೀನಿ ಇರೋ ಅಂತ ಹೇಳಿದ್ರೆ, ನಾವು ಹೊರಡ್ತೀನಿ ಅಂತ ಹೇಳಿದ್ರೆ ನಾನೇನು ಮಾಡಲಿ?
ಸರಿ ಬಿಡು, ನೋಡ್ದಲ್ಲ, ಇನ್ನೂ ಎಷ್ಟು ನೋಡಬೇಕು? ಇಲ್ಲಿ.
ಬರೋದು ಯಾವಾಗ?
ಹೋಗಿ ನೋಡ್ಬಿಟ್ಟು ಬಂದ್ಬಿಡ್ಬೇಕು. ಪದೇ ಪದೇ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಮೇಲೆ ಹೋಗಿಲ್ಲ ಆಮೇಲೆ. ಬೇಜಾರು.
ಮೇಲೆ ಹೋಗ್ದಿರ, ಇನ್ನು ಕೆಳಗೆ ಹೋಗಿದ್ದೆ.
ಫುಲ್ ಟಾಪ್ ಅಲ್ಲಿ ಮೇಲೆ ಹೋಗಿದ್ರು ಇನ್ನ ನಾಲ್ಕೈದು.
ನೋಡು. ಬಾ, ಊಟ ಮಾಡ್ಕೊಂಡು ಇನ್ನು ಬೇರೆ ಪ್ಲೇಸ್ ಬೇರೆ ಹೋಗ್ಬೇಕಲ್ಲ, ಹೋಗ್ಬಿಟ್ಟು ಬಾ.
ಸರಿ ಸರಿ.
ಹೋಣ.
ಹೆಂಗಿದ್ರು 3 ಗಂಟೆ ತನಕ ಟೈಮ್ ಐತೆ.
ಟೈಮ್ ವೇಸ್ಟ್ ಮಾಡಬಾರ್ದು.
ಇರೋ ಟೈಮ್ನ ಎಕ್ಸ್ಪೀರಿಯನ್ಸ್ ಮಾಡಿ ನೋಡ್ಬೇಕು, ಆಮೇಲೆ ಟೈಮ್ ವೇಸ್ಟ್ ಮಾಡಿ ನಾವು.
ಬನ್ನಿ, ಆಯಿತು, ಹೋಗೋಣ. ಏನಿದು ಫುಲ್ಲು ಬೆಳಕು?
A few inches later.
Guys, ಪ್ರಸಾದ ಕೊಟ್ಟರು, ತಿಂದ್ಬಿಡೋಣ.
Later.
Guys, ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಟಿದ್ದೀರಿ. ಹಂಗೆ ಕುಣಿಗಲ್ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀರಿ. ಆದರೆ ಅಲ್ಲಿಗೂ ಹೋಗ್ಬಿಟ್ಟು ಬರೋದೆ, ನೋಡೋಣ. ಟೈಮ್ ಹೆಂಗಾಗುತ್ತೋ ಹಂಗೆ. ಆದರೆ ಹೋಗ್ಬಿಟ್ಟು ಬರ್ತೀರಿ ಗೈಸ್.
2 hours later.
Guys, Panchamukhi Anjaneya ಟೆಂಪಲ್ಗೆ ಬಂದಿದ್ದೀರಿ ನೋಡಿ. ನನ್ನಲ್ಲ, ದೇವ್ರನ್ನ. ಗೈಸ್, ಬಂದಿದ್ದೀರಿ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀರಿ. ಆನೆ ಐತೆ, ಆದರೆ ಒರಿಜಿನಲ್ ಅಲ್ಲ, ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಅಲ್ಲ, ಏನದು?
ಫೈಬರ್.
ಫೈಬರ್. ಫೈಬರ್ ತೋರಿಸ್ತೀನಿ. ಫೈಬರ್ದಂತೆ ಇದು ಆನೆ. ಚೆನ್ನಾಗಿದೆ. ದರ್ಶನಕ್ಕೆ ದಾರಿ ಅಂತೆ ಗೈಸ್. ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ, ಆಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಹೊರ್ಗಡೆಯಿಂದ ನೋಡಿ, ಫುಲ್ ಗೋಲ್ಡ್ ಕಲರಲ್ಲಿ ಕಾಣಿಸುತ್ತೆ, ಸಖತ್ತಾಗೈತೆ. ಬನ್ನಿ, ಒಳಗೆ ಹೋಗೋಣ.
ಗೈಸ್, ದರ್ಶನ ಎಲ್ಲ ಮುಗೀತು. ಪ್ರಸಾದ ಕೊಟ್ಟವ್ರೆ, ಒಳಗಡೆ ಕೊಡ್ತವ್ರೆ. ಹೊರಗಡೆ ಅನ್ನದಾನನೂ ಇರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಫಸ್ಟು ಪ್ರಸಾದ ತಿನ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಏನೈತೆ ಅಂತ ನೋಡ್ಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇಲ್ಲೂ ಪ್ರಸಾದ ಸಿಕ್ಕೈತೆ, ತಿನ್ಬಿಟ್ಟು ಮನೆಗೆ ಹೊರಡೋದೆ. ಗೈಸ್, ಊಟ ಎಲ್ಲ ಮುಗೀತು ಅಷ್ಟೇ. ಇವಾಗ ಸೀದಾ ಬೆಂಗಳೂರಿಗೆ ಹೋಗೋದೆ ಲಾಸ್ಟು. ಇಲ್ಲಿಂದ ನೋಡ್ಕೊಬಿಡಿ ಕೊನೆ ಸರಿ ದೇವ್ರನ್ನ. ಬೆಂಗಳೂರಿಗೆ ಹೋಗೋದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. Thank you for watching. Bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.